ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಅಹಂಕಾರದಿಂದ ನಿರಾಕಾರದ ಕಡೆ ಅಥವಾ ನಿರಾಕಾರದ ಬಗ್ಗೆ ಚಿಂತನೆಯನ್ನು ನಾವು ಹೇಗೆ ಮಾಡ್ಬೋದು ಅಂತ ವಿಚಾರ ಮಾಡೋಣ. ನೋಡಿ, ಅಹಂಕಾರದಿಂದ ನಿರಾಕಾರ ಏನು, ಅಹಂಕಾರ ಅಂದರೆ ಏನಂತ ಫಸ್ಟು ತಿಳ್ಕೊಬೇಕಾಗುತ್ತೆ. ಅಥವಾ ಅಹಂಕಾರದಿಂದ ನಾವು ನಿರಾಕಾರದ ಬಗ್ಗೆ ಚಿಂತನೆ ಮಾಡೋಕ್ಕೆ ಸಾಧ್ಯ ಇದೆಯಾ ಎಂಬ ಪ್ರಶ್ನೆ. ನಾವು ಇಲ್ಲಿ ಸಾಮಾನ್ಯವಾಗಿ ನಾವು ಜೀವನದಲ್ಲಿ ನಾವು ಏನೆಲ್ಲ ಯೋಚನೆಗಳನ್ನ ಮಾಡ್ತಾಯಿದ್ದೀವೋ ಅಥವಾ ಏನೆಲ್ಲ ನಾವು ಜೀವನಕ್ಕೆ ಸಂಬಂಧಪಟ್ಟರ ಸಾಧನೆಗಳು ನಾವು ನೆ ಮಾಡ್ತಾಯಿದ್ದೀವೋ ಎಲ್ಲವೂ ಒಂದು ರೀತಿ ಅಹಂಕಾರದಿಂದನೇ ಮಾಡಲ್ಪಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕಾರಣ ಇಷ್ಟೇ, ಈ ಅಹಂಕಾರ ಅಂದರೆ ಏನಪ್ಪ ಇದು ಒಂಥರ ಈ ತಪ್ಪು ಅಂತ ಅಂತ ಹೇಳೋಕ್ಕಲ್ಲ. ಅಹಂಕಾರ ಅಂದರೆ ಒಂದು ರೀತಿ ಎಲ್ಲ ಆಕಾರಗಳಿಂದ ಗುರುತಿಸ್ಕೊಳ್ಳೋದು ಇಷ್ಟೇ. ಅಂದರೆ ಅಹಂಕಾರ ಪದದಲ್ಲೇ ಅರ್ಥ ಇದೆ. ಆಕಾರ, ಅಹಂಕಾರ ಅಂದರೆ ಅಹಂನ ಆಕಾರಗಳಲ್ಲಿ ನಾನು ಸತ್ವನ ಆಕಾರಗಳಲ್ಲಿ ಗುರುತಿಸ್ಕೊಂಡದು ಅಹಂಕಾರ ಅಂತ ಹೇಳೋದು ತಪ್ಪಾಗಲ್ಲ. ಅಹಂಕಾರ ಅಂದರೆ ಅದೇನು ತುಂಬ ತಪ್ಪು ಅಂತಲ್ಲ, ಅದರಲ್ಲಿ ನಾನಾ ರೀತಿಗಳಿದೆ. ತಮ, ರಜ, ಸತ್ವ ಈ ಮೂರು ಬಗೆಗಳಲ್ಲೂ ಈ ಅಹಂಕಾರ ನಾವು ಚಿಂತನೆ ಮಾಡ್ಬೋದು. ಆದರೆ ನಾವು ಮೂಲವಾಗಿ ಈ ಅಹಂಕಾರದಿಂದ ನಿರಾಕಾರದ ಕಡೆ ಬಗ್ಗೆ ಚಿಂತನೆ ಮಾಡೋಣ. ನೋಡಿ, ಈ ಅಹಂಕಾರದಿಂದ ನಾವು ಹೊರಗಡೆ ಬರೋದಾದರೂ ಹೇಗೆ ಅನ್ನೋದು ಯಾರಿಗೆ ಜ್ಞಾನ ಮೂಡಿ ಬರುತ್ತೋ ಅವನಿಗೆ ಮಾತ್ರ ನಿಜವಾದ ಜ್ಞಾನೋದಯ ಆಗಿದೆ ಅಂತ ಅಥವಾ ನಿಜವಾದ ಸತ್ಯವನ್ನು ತಿಳಿಯೋಕ್ಕೆ ಸಾಧ್ಯ ಇದೆ ಅಂತ ಅರ್ಥ. ಯಾಕೆಂದರೆ ಈ ಅಹಂಕಾರ ಅಥವಾ ಆಕಾರಗಳಲ್ಲಿ ನಾವು ಮನಸ್ಸು ಸಹಜವಾಗಿ ಅದು ಕಲ್ಪಿಸ್ಕೊಳ್ಳೋದಾಗಲಿ ಅಥವಾ ಗುರುತಿಸ್ಕೊಳ್ಳೋದಾಗಲಿ ಅಥವಾ ಅದರಲ್ಲಿ ಒಂದಾಗೋದಾಗಲಿ ಸಹಜವಾಗಿದೆ ಮನಸ್ಸು. ಆಕಾರ ಅಹಂಕಾರ ಅಂದರೆ ಅಹಂಕಾರ ಅಂದರೆ ಇಲ್ಲಿ ನಾನು ಮತ್ತೊಂದರಲ್ಲಿ ಗುರುತಿಸ್ಕೊಳ್ಳೋದು. ಅಂದರೆ ನಾನು ಒಂದು ದೇಶದಲ್ಲಿ ಗುರುತಿಸ್ಕೊಳ್ಳೋದು, ನಾನು ಒಂದು ಊರಿನಲ್ಲಿ ಮುಖಾಂತರ ಗುರುತಿಸ್ಕೊಳ್ಳೋದು, ನಾನು ನಮ್ಮ ಒಂದು ಒಂದು ಪಂಗಡದಲ್ಲೋ ಅಥವಾ ಜಾತಿಯಲ್ಲೋ ಅಥವಾ ಒಂದು ವರ್ಗದಲ್ಲೋ ಅಥವಾ ಒಂದು ಯಾವುದೋ ಒಂದು ದೈವಕ್ಕೆ ಸೀಮಿತವಾದ ಸಂಬಂಧದಲ್ಲೋ ಹೀಗೆ. ಮತ್ತೆ ಹೇಳ್ಬೇಕಂದ್ರೆ ನಾನು ದೇಹಕ್ಕೆ ಸಂಬಂಧವಾಗಿ ಗುರುತಿಸ್ಕೊಳ್ಳೋದು, ಮತ್ತು ನಾನು ಮನಸ್ಸಿಗೆ ಸಂಬಂಧಪಟ್ಟಿದ್ದ ವಿಚಾರಗಳಿಗೆ ಗುರುತಿಸ್ಕೊಳ್ಳೋದು, ಮತ್ತು ನಾನು ಬುದ್ಧಿಗೆ, ಮತ್ತು ನಾನು ಜ್ಞಾನಕ್ಕೆ, ಹೀಗೆ ನಾನು ಮತ್ತೊಂದರಲ್ಲಿ ಗುರುತಿಸ್ಕೊಳ್ಳೋದು, ಈ ಎಲ್ಲವೂ ಒಂದು ರೀತಿ ಅಹಂಕಾರ ಮತ್ತು ಆಕಾರ. ಅಹಂಕಾರದಿಂದ ನಿರಾಕಾರದ ಕಡೆ ನಾವು ಚಿಂತನೆ ಮಾಡಬೇಕಂದ್ರೆ ಫಸ್ಟ್ ನಾವು ಅಹಂಕಾರದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಹೀಗಿರುವಾಗ ಈ ಅಹಂಕಾರಗಳಿಂದ ನಾವು ಹೊರಗಡೆ ಬರಬೇಕಂದ್ರೆ ಮತ್ತು ಈ ನಿರಾಕಾರದ ಬಗ್ಗೆ ನಾವು ತಿಳಿಯೋಕ್ಕೆ ಸಾಧ್ಯ ಇದೆಯಾ? ನಿರಾಕಾರದ ಬಗ್ಗೆ ತಿಳಿಬೇಕಂದ್ರೆ ಅಹಂಕಾರದ ಬಗ್ಗೆ ತಿಳಿಲೇಬೇಕು. ಆಗ ಅಹಂಕಾರದ ಬಗ್ಗೆ ತಿಳಿದಾಗ ನಾವು ನಿರಾಕಾರದ ಬಗ್ಗೆ ಪ್ರಶ್ನೆ ಮಾಡ್ಕೊಳಕ್ಕೆ ಆದರೂ ಸಾಧ್ಯ ಆಗುತ್ತೆ. ಅದು ಹೇಗಪ್ಪ ಅಂದರೆ ನೋಡಿ, ಇಲ್ಲಿ ಸಾಮಾನ್ಯವಾಗಿ ನೀವು ಈ ಸೃಷ್ಟಿನ ನೋಡ್ತಾ ಇದ್ದೀರಾ. ಈ ಸೃಷ್ಟಿಯಲ್ಲಿ ಎಲ್ಲ ಒಂದು ರೀತಿ ನಿಮ್ಮ ಆಕಾರಗಳಲ್ಲಿ ನೀವು ಗುರುತಿಸ್ಕೊತಾ ಇದ್ದೀರಾ. ನಾಮರೂಪ ಶಬ್ದ ರಸಗಂಧದಲ್ಲಿ ಗುರುತಿಸ್ತಾ ಇದ್ದೀರಾ. ಸೃಷ್ಟಿಕರ್ತನ ನೀವು ಯಾವ ರೀತಿ ಗುರುತಿಸಿದ್ದೀರಾ? ಸೃಷ್ಟಿಕರ್ತನ ನೀವು ನೋಡೋಕ್ಕಾಗ್ತಾಯಿದಾ? ಕೇಳೋಕ್ಕಾಗ್ತೈತಾ? ಸೃಷ್ಟಿಕರ್ತ ಸೃಷ್ಟಿಯಲ್ಲಿ ವಿಲೀನ ಆಗಿದ್ದಾನೆ, ಆದರೆ ಸೃಷ್ಟಿಕರ್ತ ಎಲ್ಲವೂ ಆಗಿದ್ದಾನೆ. ಸೃಷ್ಟಿಕರ್ತ ಅವನು ಯಾವುದೂ ಅಲ್ಲ. ಅಂದರೆ ಅದು ನಿರಾಕಾರ, ಆಕಾರದಿಂದ ದಾಟಿದೆ ಅಂತ ಹೇಳ್ಬೋದು. ಈಗಿರುವ ಸತ್ಯವನ್ನು ನಾವು ತಿಳಿಬೇಕಂದ್ರೆ ನಾವು ನನ್ನನ್ನು ನಾನು ಏನು ಗುರುತಿಸ್ಕೊತ ಇದ್ದೀನೋ ಅದನ್ನು ನಾವು ಮೊದಲು ತಿಳಿಬೇಕು. ನಾನು ದೇಹ ಮನಸ್ಸು ಬುದ್ಧಿಯ ಮುಖಾಂತರ ಗುರುತಿಸ್ತಾ ಇದ್ದಾಗ ಅಲ್ಲಿ ಸರ್ವೇ ಸಾಮಾನ್ಯವಾಗಿ ಅಹಂಕಾರ ಪ್ರಸ್ತುತವಾಗಿ ಇದ್ದೇ ಇರುತ್ತೆ. ಆಗ ನೀವು ಸತ್ಯವನ್ನು, ನಿರಾಕಾರ ಸ್ವರೂಪವನ್ನು ಅನುಭವ ಮೂಡಬೇಕಂದ್ರೆ ಏನಪ್ಪ ಬೇಕು ಅಂದರೆ ನಿಜವಾದ ಜ್ಞಾನ ಮೂಡಬರಬೇಕು. ಯಾವ ಜ್ಞಾನ? ನಾನು ಯಾರೆಂಬ ಪ್ರಶ್ನೆ ಪ್ರಶ್ನೆ ಮೂಡಿಬರ್ಬೇಕು. ನಾನು ಯಾರು ಅಂತ ಪ್ರಶ್ನೆ ಮೂಡಿ ಬಂದಾಗ ಆಗ ಕ್ರಮೇಣ ನಾನು ಅನ್ನೋದು ಯಾವುದಕ್ಕೂ ಒಂದೇ ಅಲ್ಲ, ಅದು ಯಾವುದು ನಿಸ್ಸಂದೇಶವಾಗಿ ಅದು ತನ್ನದೇ ಸ್ವರೂಪದಲ್ಲಿ ಸ್ವಯಂ ಸಿದ್ಧವಾಗಿ ಸಹಜ ಸ್ವರೂಪದಲ್ಲಿ ಇದ್ದೇ ಇದೆ. ಅದು ಅದನ್ನು ನೀವು ನಿರಾಕಾರ ಅಂತ ಹೇಳ್ತಾ ಇದ್ದೀವಿ, ಅದನ್ನು ನಾವು ಶುದ್ಧ ಅರಿವು ಅಂತಿದ್ದೀವಿ ಅಥವಾ ಚೈತನ್ಯ ಅಂತೀವಿ, ಅದನ್ನು ಪರಬ್ರಹ್ಮ ಸ್ವರೂಪ ಅಂತೀವಿ. ಅದು ಎಲ್ಲಿದೆ? ಸ್ವಯಂ ಸಿದ್ಧ, ಅದು ತನ್ನ ಅನುಭವದಲ್ಲೇ ಇದೆ. ಆ ಸ್ವಯಂ ಸಿದ್ಧ ಅನುಭವ ಅದಕ್ಕೆ ಯಾವ ಕಾಲ ದೇಶಕ್ಕೂ ಸಂಬಂಧ ಇಲ್ಲದ್ದು, ಅದು ಎಲ್ಲವನ್ನು ಮೀರಿದೆ ಮತ್ತು ಅದು ತನ್ನೊಳಗೆ ಎಲ್ಲವನ್ನು ಸೇರಿಸಿಕೊಂಡಿದೆ ಅಂತ ಹೇಳ್ಬೋದು. ಈ ಈ ಸತ್ಯವನ್ನು ನಾವು ತಿಳಿಬೇಕಂದ್ರೆ ಮೊದಲು ನಾವು ಏನು ತಿಳಿಬೇಕಂದ್ರೆ, ಈ ಆಕಾರಗಳ ಜೋಡಣೆಯಿಂದ ಹೊರಬರೋದಿದೆಯಲ್ಲ ಮನಸ್ಸು, ಅದು ಆತ್ಮಜ್ಞಾನದ ಮುಖೇನ ಅಂತ ಹೇಳಿರೋ ತಪ್ಪಾಗಲ್ಲ. ಆ ಆತ್ಮ ವಿಚಾರ, ಆ ಸತ್ಯವನ್ನು ನಾವು ಮೂಡಿಸ್ಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಕ್ರಮೇಣ ಈ ಆಕಾರದಿಂದ ನಿರಾಕಾರದ ಕಡೆ ಬಂದಾಗ ನಾವು ಅಲ್ಲಿ ನಮ್ಮ ಅನುಭವ ಏನಾಗುತ್ತೆ ಅಂದರೆ, ಇದೆಲ್ಲವೂ ನಿರಾಕಾರದ ಸ್ವರೂಪವೇ ಆಕಾರಗಳು, ಆಕಾರವು ನಿರಾಕಾರ ಸ್ವರೂಪವೇ. ನಿರಾಕಾರ ಆಕಾರಕ್ಕೆ ಆಕಾರ ಬೇರೆ ಅಲ್ಲ, ನಿರಾಕಾರ ಬೇರೆ ಅಲ್ಲ. ನಿರಾಕಾರದಿಂದ ಆಕಾರ ಹೊರತು ಆಕಾರದ ನಿರಾಕಾರ ಅಲ್ಲ ಎಂಬ ಎಂಬ ಮನಸ್ಸಿನ ಗೊಂದಲಕ್ಕೆ ಉತ್ತರ ಸಿಕ್ಕಾಗ, ಮನಸ್ಸು ಸಹಜವಾಗಿ ಶಾಂತಿ ಮೂಡಿಬಂದಾಗ ಆ ಮನಸ್ಸಿನಲ್ಲಿ ಏನಪ್ಪ ಅನುಭವ ಆಗುತ್ತೆ? ಮನಸ್ಸೇ ಆತ್ಮಮಯ ಆದಾಗ, ಮನಸ್ಸು ಯಾವಾಗ ಆತ್ಮಮಯವಾದಾಗ, ಮನಸ್ಸು ಆತ್ಮಮಯ ಆದಾಗ ಸಹಜವಾಗಿ ಮನಸ್ಸೇ ಅಂದರೆ ಪ್ರಪಂಚ. ಅಲ್ಲಿ ಆತ್ಮ ಮನಸ್ಸು ಆದಾಗ ಆ ಜಗತ್ತು ಎಲ್ಲವೂ ಆತ್ಮಮಯ, ಎಲ್ಲವೂ ಈಶ್ವರಮಯ, ಎಲ್ಲವೂ ಸರ್ವವು ಬ್ರಹ್ಮಸ್ವರೂಪ ಎಂಬ ಅನುಭವ ಮೂಡಿಬಂದಾಗ ಇದೇ ನಿರಾಕಾರದ ಪರಮೋಚ್ಚ ಸ್ಥಿತಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.